ಒಂದೇ ರಾಶಿಯಲ್ಲಿ ಮೂರು ರಾಜಯೋಗ, ಈ ಐದು ರಾಶಿಯವರಿಗೆ ಬಂಪರ್ ಲಾಟರಿ. ಮಿಥುನ ರಾಶಿಯಲ್ಲಿ ಅಪರೂಪದ ರಾಜಯೋಗಗಳ ಸಂಯೋಜನೆ ರೂಪುಗೊಳ್ಳಲಿದೆ. ಒಂದು ವಾರದೊಳಗೆ ಈ ರಾಶಿಚಕ್ರದಲ್ಲಿ ಮೂರು ಆದಿತ್ಯ ಯೋಗಗಳು ರೂಪುಗೊಳ್ಳುತ್ತವೆ. ಸೂರ್ಯನು ಮಿಥುನ ರಾಶಿಯಲ್ಲಿ ಗುರು, ಬುಧ ಮತ್ತು ಚಂದ್ರರೊಂದಿಗೆ ಗುರು ಆದಿತ್ಯ, ಬುಧಾದಿತ್ಯ ಮತ್ತು ಶಶಿ ಆದಿತ್ಯ ಯೋಗವನ್ನು ವಿವಿಧ ಸಮಯಗಳಲ್ಲಿ ರೂಪಿಸುತ್ತಾರೆ. ಇದು ಕುಂಭ ರಾಶಿ ಸೇರಿದಂತೆ ಐದು ರಾಶಿಗಳಿಗೆ ಶುಭ ಫಲಗಳನ್ನು ನೀಡಲಿದೆ. ತ್ರೈ ಆದಿತ್ಯ ಯೋಗದಿಂದಾಗಿ ಯಾವ ರಾಶಿಚಕ್ರಗಳು ವೃತ್ತಿ ಮತ್ತು ವ್ಯವಹಾರದಲ್ಲಿ ಯಶಸ್ಸನ್ನು ಪಡೆಯುತ್ತವೆ ಎಂಬುದು ಇಲ್ಲಿದೆ. ಮಿಥುನ ರಾಶಿಯಲ್ಲಿ ಗ್ರಹಗಳ ಸ್ಥಾನವು ಅಪರೂಪದ ತ್ರೈ ಆದಿತ್ಯ ಯೋಗದ ಅತ್ಯಂತ ಶುಭ ಸಂಯೋಜನೆಯನ್ನು ಸೃಷ್ಟಿಸಲಿದೆ. ಒಂದು ವಾರದೊಳಗೆ ಮಿಥುನ ರಾಶಿಯಲ್ಲಿ ಮೂರು ಆದಿತ್ಯ ಯೋಗಗಳು ಏಕಕಾಲದಲ್ಲಿ ರೂಪುಗೊಳ್ಳುತ್ತವೆ. ಇದು ಅತ್ಯಂತ ಅದೃಷ್ಟ ಮತ್ತು ಶಕ್ತಿಶಾಲಿಯಾಗಿರುತ್ತದೆ. ಚಂದ್ರ, ಗುರು, ಸೂರ್ಯ ಮತ್ತು ಬುಧ ಸ್ಥಾನದಿಂದ ಅಪರೂಪದ ತ್ರೈ ಆದಿತ್ಯ ರಾಜಯೋಗವು ರೂಪುಗೊಳ್ಳುತ್ತದೆ. ಜೂನ್ ಇಪ್ಪತ್ತೆರಡರವರೆಗೆ ಬುಧವು ಮಿಥುನ ರಾಶಿಯಲ್ಲಿ ಸೂರ್ಯನೊಂದಿಗೆ ಬುಧಾದಿತ್ಯ ರಾಜಯೋಗವನ್ನು ರೂಪಿಸುತ್ತದೆ. ಇದರೊಂದಿಗೆ ಸೂರ್ಯ ಮತ್ತು ಗುರು ಒಟ್ಟಾಗಿ ಮಿಥುನ ರಾಶಿಯಲ್ಲಿ ಗುರು ಆದಿತ್ಯ ಯೋಗವನ್ನು ರೂಪಿಸುತ್ತಾರೆ. ಮತ್ತು ಜೂನ್ ಇಪ್ಪತ್ನಾಲ್ಕರಂದು ಮಿಥುನ ರಾಶಿಯಲ್ಲಿ ಚಂದ್ರನ ಸಂಚಾರದ ನಂತರ ಸೂರ್ಯ ಮತ್ತು ಚಂದ್ರರು ಶಶಿ ಆದಿತ್ಯ ಯೋಗವನ್ನು ರೂಪಿಸುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಒಂದು ವಾರದೊಳಗೆ ಈ ಮೂರು ಆದಿತ್ಯ ಯೋಗಗಳು ಮಿಥುನ ರಾಶಿಯಲ್ಲಿ ತ್ರೈ ಆದಿತ್ಯ ಯೋಗವನ್ನು ರೂಪಿಸುತ್ತವೆ. ಇದರಿಂದಾಗಿ ಕುಂಭರಾಶಿ ಸೇರಿದಂತೆ ಐದು ರಾಶಿಗಳ ಜನರು ವೃತ್ತಿ ಮತ್ತು ಗಳಿಕೆಯ ವಿಷಯದಲ್ಲಿ ಅಪಾರ ಪ್ರಯೋಜನಗಳನ್ನು ಪಡೆಯುತ್ತಾರೆ. ಆ ರಾಶಿಗಳು ಯಾವುವು ಎಂಬುದನ್ನು ತಿಳಿಯೋಣ. ಒಂದು. ಮಿಥುನ ರಾಶಿ. ತ್ರೈ ಆದಿತ್ಯ ಯೋಗವು ಮಿಥುನ ರಾಶಿಯಲ್ಲಿಯೇ ರೂಪುಗೊಳ್ಳಲಿದೆ. ಇದರಿಂದಾಗಿ ಮಿಥುನ ರಾಶಿಯ ಜನರು ವೃತ್ತಿ ಮತ್ತು ವ್ಯವಹಾರದ ವಿಷಯದಲ್ಲಿ ಬಹಳಷ್ಟು ಪ್ರಯೋಜನಗಳನ್ನು ಪಡೆಯುತ್ತಾರೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಈ ಅವಧಿಯಲ್ಲಿ ನಿಮ್ಮ ಸೌಕರ್ಯಗಳು ಹೆಚ್ಚಾಗುತ್ತವೆ. ನೀವು ಸ್ಥಾನ ಮತ್ತು ಪ್ರತಿಷ್ಠೆಯ ಲಾಭವನ್ನು ಪಡೆಯುತ್ತೀರಿ ಮತ್ತು ನಿಮ್ಮ ಸಾಮಾಜಿಕ ವಲಯವು ವಿಸ್ತರಿಸುತ್ತದೆ. ನೀವು ಯಾವುದೇ ಕೆಲಸದ ಮೇಲೆ ಕೈ ಹಾಕಿದರೂ ಯಶಸ್ಸಿನ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಈ ಅವಧಿಯಲ್ಲಿ ನೀವು ತಾಳ್ಮೆ ಮತ್ತು ನಮ್ಯತೆಯಿಂದ ಕೆಲಸ ಮಾಡುತ್ತೀರಿ. ಇದರಿಂದಾಗಿ ನೀವು ಪ್ರತಿಯೊಂದು ಸಂದರ್ಭದಲ್ಲೂ ಲಾಭವನ್ನು ಗಳಿಸಲು ಸಾಧ್ಯವಾಗುತ್ತದೆ.
ಎರಡು. ಮೀನರಾಶಿ. ತ್ರೈ ಆದಿತ್ಯ ಯೋಗವು ಮೀನರಾಶಿಯವರಿಗೆ ಆಸ್ತಿ ಸಂಬಂಧಿತ ಕೆಲಸಗಳಲ್ಲಿ ಪ್ರಯೋಜನವನ್ನು ನೀಡುತ್ತದೆ. ನೀವು ಆಸ್ತಿಗೆ ಸಂಬಂಧಿಸಿದ ಒಪ್ಪಂದವನ್ನು ಮಾಡಲು ಬಯಸಿದರೆ ಈ ಸಮಯ ನಿಮಗೆ ಅನುಕೂಲಕರವಾಗಿರುತ್ತದೆ. ಇದರೊಂದಿಗೆ ಈ ಅವಧಿಯಲ್ಲಿ ನೀವು ವಾಹನ ಸುಖವನ್ನು ಪಡೆಯಬಹುದು. ನಿಮಗೆ ಆಪ್ತ ಸ್ನೇಹಿತರ ಬೆಂಬಲ ಸಿಗುತ್ತದೆ. ನಿಮ್ಮ ಕುಟುಂಬದಲ್ಲಿ ಸಂತೋಷ ಮತ್ತು ಶಾಂತಿ ಇರುತ್ತದೆ. ತಾಯಿಯ ಕಡೆಯಿಂದ ನೀವು ದೊಡ್ಡ ಪ್ರಯೋಜನಗಳನ್ನು ಪಡೆಯಬಹುದು. ಅದೇ ಸಮಯದಲ್ಲಿ ನಿಮ್ಮ ಕುಟುಂಬದವರೊಂದಿಗೆ ನೀವು ಸಮನ್ವಯವನ್ನು ಹೊಂದಿರುತ್ತೀರಿ. ಮೂರು. ಧನುರ್ರಾಶಿ. ಧನುರ್ರಾಶಿಯ ಜನರಿಗೆ ತ್ರೈ ಆದಿತ್ಯ ಯೋಗದಿಂದಾಗಿ ವೃತ್ತಿಯಿಂದ ಕುಟುಂಬದವರೆಗೂ ಬೆಂಬಲ ಸಿಗುತ್ತದೆ. ಕೆಲಸದ ಸ್ಥಳದಲ್ಲಿ ಸಹೋದ್ಯೋಗಿಗಳಿಂದ ನಿರೀಕ್ಷಿತ ಬೆಂಬಲ ಸಿಗುತ್ತದೆ ಮತ್ತು ಕೆಲಸ ಸಮಯಕ್ಕೆ ಪೂರ್ಣಗೊಳ್ಳುತ್ತದೆ. ಇದರೊಂದಿಗೆ ನೀವು ಪಾಲುದಾರಿಕೆಯಲ್ಲಿ ಕೆಲಸ ಮಾಡಿದರೆ ನೀವು ಅಪಾರ ಪ್ರಯೋಜನಗಳನ್ನು ಪಡೆಯಬಹುದು. ಮಕ್ಕಳಿಂದ ನಿಮಗೆ ಒಳ್ಳೆಯ ಸುದ್ದಿ ಸಿಗಬಹುದು. ವ್ಯವಹಾರದಲ್ಲಿ ನಿಮ್ಮ ಕುಟುಂಬದವರಿಂದ ಅದೃಷ್ಟದ ಬೆಂಬಲವೂ ಸಿಗುತ್ತದೆ. ನೀವು ಹೊಸ ಕೆಲಸ ಮಾಡುವ ಬಗ್ಗೆ ಯೋಚಿಸುತ್ತಿದ್ದರೆ ಅದನ್ನು ನಿಮ್ಮ ಕುಟುಂಬದವರ ಹೆಸರಿನಲ್ಲಿ ಪ್ರಾರಂಭಿಸಬಹುದು. ಈ ಸಮಯ ಕೌಟುಂಬಿಕ ಸಂಬಂಧಗಳ ವಿಷಯದಲ್ಲಿಯೂ ಅನುಕೂಲಕರವಾಗಿರುತ್ತದೆ. ನಾಲ್ಕು. ಕುಂಭರಾಶಿ. ಕುಂಭರಾಶಿಯ ಜನರಿಗೆ ಸೃಜನಶೀಲ ಮತ್ತು ಬುದ್ಧಿವಂತ ಕೆಲಸದಲ್ಲಿ ತ್ರೈ ಆದಿತ್ಯ ಯೋಗದಿಂದ ಲಾಭವಾಗುತ್ತದೆ. ಈ ಕಾರಣದಿಂದಾಗಿ ಕೆಲಸದ ಸ್ಥಳದಲ್ಲಿ ನಿಮ್ಮ ಬೇಡಿಕೆ ಹೆಚ್ಚಾಗುತ್ತದೆ. ನಿಮ್ಮ ನಿರ್ಧಾರಗಳು ಸರಿಯಾಗಿರುತ್ತವೆ ಮತ್ತು ನೀವು ಉನ್ನತ ಅಧಿಕಾರಿಗಳಿಂದ ಮೆಚ್ಚುಗೆಯನ್ನು ಪಡೆಯುತ್ತೀರಿ. ಹಿಂದೆ ಮಾಡಿದ ಹೂಡಿಕೆ ಅಥವಾ ಪ್ರಯತ್ನವು ನಿಮಗೆ ಉತ್ತಮ ಪ್ರಯೋಜನಗಳನ್ನು ನೀಡುತ್ತದೆ. ಮಕ್ಕಳ ಯಾವುದೇ ಸಾಧನೆಯಿಂದ ನಿಮ್ಮ ಮನಸ್ಸು ಸಂತೋಷವಾಗಿರಬಹುದು. ಈ ಸಮಯ ವಿದ್ಯಾರ್ಥಿ ವರ್ಗಕ್ಕೂ ಸಹ ತುಂಬ ಅನುಕೂಲಕರವಾಗಿರುತ್ತದೆ. ಈ ಸಮಯದಲ್ಲಿ ನೀವು ಮಾನಸಿಕವಾಗಿ ತುಂಬ ಉತ್ತಮವಾಗಿರಬಹುದು. ಐದು. ಕನ್ಯಾ ರಾಶಿ. ತ್ರೈ ಆದಿತ್ಯ ಯೋಗದಿಂದಾಗಿ ಕನ್ಯಾ ರಾಶಿಯ ಜನರು ತಮ್ಮ ಕಠಿಣ ಪರಿಶ್ರಮದ ಸಂಪೂರ್ಣ ಲಾಭವನ್ನು ಪಡೆಯುತ್ತಾರೆ. ನಿಮ್ಮ ಪ್ರಯತ್ನಗಳು ಫಲ ನೀಡುತ್ತವೆ. ನೀವು ವಿಶೇಷವಾಗಿ ಸರ್ಕಾರಿ ಕೆಲಸದಲ್ಲಿ ಯಶಸ್ಸನ್ನು ಪಡೆಯಬಹುದು. ನೀವು ಸರ್ಕಾರಿ ಟೆಂಡರ್ಗೆ ಪ್ರಯತ್ನಿಸುತ್ತಿದ್ದರೆ ನೀವು ಅದರಲ್ಲಿ ಯಶಸ್ಸನ್ನು ಪಡೆಯಬಹುದು. ಈ ಸಮಯ ಸರ್ಕಾರ ಮತ್ತು ಆಡಳಿತದಲ್ಲಿ ಕೆಲಸ ಮಾಡುವವರಿಗೆ ಅನುಕೂಲಕರವಾಗಿರುತ್ತದೆ.
ಇದರ ಜೊತೆಗೆ ರಾಜಕೀಯ ಮತ್ತು ಸಾಮಾಜಿಕ ಕೆಲಸ ಮಾಡುವವರು ಹೆಚ್ಚಿನ ಗೌರವದ ಲಾಭವನ್ನು ಪಡೆಯಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.